ಎಸ್, ಇನ್ನು Bidar ಜಿಲ್ಲೆಯ ಹಲವೆಡೆ ವೈನ್ ಶಾಪ್ಗಳಲ್ಲಿ ಕಾನೂನು ಬಾಹಿರವಾಗಿ ಸರಾಯಿ ಸೇವನೆಗೆ ಅವಕಾಶ ಹಾಗೂ ಅಕ್ರಮವಾಗಿ ಸರಾಯಿ ಮಾರಾಟದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಪ್ರತಿಕ್ರಿಯೆ ನೀಡಿದ ಅಬಕಾರಿ ಉಪ ಆಯುಕ್ತ ಎ ರವಿಶಂಕರ್ ಅವರು, ಜಿಲ್ಲೆಯಲ್ಲಿ ಒಟ್ಟು 195 ಮದ್ಯ ಮಾರಾಟ ಪರವಾನಗಿಗಳಿವೆ. ಅದರಲ್ಲಿ 77 ವೈನ್ ಸ್ಟೋರ್ಗಳಿದ್ದು 32 MSILಗಳಿವೆ, ಮಿಕ್ಕಿದ್ದು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿವೆ. ಇನ್ನು ಕಳೆದ ವರ್ಷ ಮದ್ಯ ಮಾರಾಟದ ಮಳಿಗೆಗಳಲ್ಲಿ ಕಾನೂನು ಉಲ್ಲಂಘನೆ ಮಾಡಿದ ವಿಚಾರವಾಗಿ 246 ಪ್ರಕರಣಗಳು ದಾಖಲಿಸಿದ್ದೇವೆ. ಕಳೆದ 2-3 ತಿಂಗಳುಗಳಲ್ಲಿ MSILಗಳಲ್ಲಿ ಹೆಚ್ಚಿನ ದರ ತೆಗೆದುಕೊಂಡ ಆರೋಪ ಕೇಳಿಬಂದ ಹಿನ್ನೆಲೆ ಹಲವು ಪ್ರಕರಣಗಳನ್ನು ಕೂಡ ದಾಖಲು ಮಾಡಿದ್ದೇವೆ. ಮದ್ಯ ಮಾರಾಟದ ವೇಳೆ ಯಾವುದಾದರೂ ಕಾನೂನು ಬಾಹಿರ ವಿಚಾರಗಳು ಕಂಡು ಬಂದ್ರೆ ತಕ್ಷಣ ಕ್ರಮ ವಹಿಸಿ ಪರವಾನಗಿ ರದ್ದುಪಡಿಸುತ್ತೇವೆ ಅಂತ ತಿಳಿಸಿದ್ದಾರೆ.
ಒಟ್ಟು ನಮ್ಮದು ಎಲ್ಲ ವಿಧದ ಲೈಸೆನ್ಸಸ್ 195 ಇದೆ. ಅದರಲ್ಲಿ ವೈನ್ ಸ್ಟೋರ್ ಇದೆಯಲ್ಲ, CL2 ಅಂತೀವಿ ನಾವು, ಅದು 77 ಇದೆ. ಆಮೇಲೆ ಸರ್ಕಾರಿ ಸ್ವಾಮ್ಯದು MSIL ಇದೆ, ಅದು 32 ಇದೆ. ಇತರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಎಲ್ಲ ಬೇರೆ ಮಿಕ್ಕಿದೆ. ಟೋಟಲ್ 195 ಶಾಪ್ಸ್ ಇದೆ. ಇದು ನಮ್ಮಲ್ಲಿ ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾವು ಕ್ರಮಗಳು ಈಗಾಗಲೇ ಅಂತ ಲೈಸೆನ್ಸ್ ಷರತ್ತುಗಳು ಉಲ್ಲಂಘನೆ ಮಾಡಿದವ್ರ ವಿರುದ್ಧ ಈಗಾಗಲೇ ನಾವು ಕಳೆದ ವರ್ಷದಲ್ಲಿ ನಾವು 246 ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ. ಈ ಲೈಸೆನ್ಸ್ ಬ್ರೀಚ್ ಆಫ್ ಕಂಡೀಷನ್ಸ್ ಬಗ್ಗೆ ಮಾಡಿದ್ದೀವಿ. ನಿಮ್ಮ ಕಡೆ ಕೂಡ ನಾವು ಈ MRP ಅಂತಾರೆ, ಅಂದರೆ
ಇಲ್ಲ, MSIL ಅಲ್ಲೂ ಕೂಡ ಹೆಚ್ಚಿನ ದರ ತಗೊಂತಿರೋದು ಆರೋಪಗಳು ಕೇಳಿ ಬರ್ತದೆ.
ಈಗಾಗಲೇ ನಾವು ಲಾಸ್ಟ್ ಇಯರು ನಾವು 60ಕ್ಕೆ ಮೇಲೆ FIR ಮಾಡಿದ್ದೀವಿ. ಇತ್ತೀಚೆಗೆ ನಾವು MSILನವರು ಕೂಡ ಈ ಕಳೆದ 2-3 ತಿಂಗಳೊಳಗೆ ಅಲ್ಲಿ ಈ MSILಲ್ಲೂ ಕೆಲವು ಹೆಚ್ಚಿಗೆ ಮಾರಾಟ ಮಾಡಿದ ಬಗ್ಗೆ ಪ್ರಕರಣಗಳು ದಾಖಲು ಮಾಡಿದ್ದೀವಿ.
ಅಂಥವ್ರ ವಿರುದ್ಧ ಯಾವ ಥರ ಆ್ಯಕ್ಷನ್ ಆಗುತ್ತೆ?
ಈ ನಮ್ಮಲ್ಲಿ ಹೇಗೆ ಅಂದರೆ ಕಂಟಿನ್ಯೂಯಸ್ ಆಗಿ ಪದೇ ಪದೇ ಉಲ್ಲಂಘನೆ ಮಾಡೋರನ್ನ ನಮಗೆ ಕಂಡು ಬಂದಲೇ ನಾವು ಇದು ಲೈಸೆನ್ಸನ್ನು ಅಮಾನತು ಮಾಡಲಿಕ್ಕೆ ಶಿಫಾರಸು ಮಾಡ್ತೀವಿ. ಜಿಲ್ಲಾಧಿಕಾರಿಗಳಿಂದ ಅಮಾನತಾಗಿದೆ. ಲಾಸ್ಟ್ ಟೈಮ್ ಕೂಡ ಈ ಥರ ಪದೇ ಪದೇ ಉಲ್ಲಂಘನೆ ಮಾಡಿದವರ ವಿರುದ್ಧ ಕ್ರಮ ಕೂಡ ಆಗಿದೆ.